ಹಾಯ್ ಹಲೋ ನಮಸ್ಕಾರ, welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಅಣ್ಣನ ಮದುವೆಯ ಎರಡನೇ ದಿನದ ಲಾಗ್ ಆಗಿರುತ್ತೆ, ಅಂದರೆ ಮದುವೆ ಹಿಂದಿನ ದಿನದ ಲಾಗ್. ಸೊ ಲಾಸ್ಟ್ ವಿಡಿಯೋದಲ್ಲಿ ಮೆಹಂದಿ ಫಂಕ್ಷನ್, ಬಳೆ ಶಾಸ್ತ್ರ ಹಾಗೆ ಲಗ್ನ ಪತ್ರಿಕೆ ಓದಿಸೋದ್ ಬಗ್ಗೆ ವಿಡಿಯೋನ ಮಾಡಿದ್ದೆ. ಸೊ ನೀವು ಕೂಡ ವಿಡಿಯೋನ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಹಳದಿ ಶಾಸ್ತ್ರ ಯಾವ ರೀತಿ ಮಾಡಿದ್ವಿ, ಗಂಗಸ್ಥಳ, ರಿಸೆಪ್ಷನ್ ಹಾಗೆ ಪುರವಂತಿಗೆ ಅಂತ ನಮ್ಮ ಕಡೆ ಗುಗ್ಗುಳು ಮದುವೆಯಲ್ಲಿ ಆಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಫಂಕ್ಷನ್ ಹೇಗಾಯಿತು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಒಂದೊಂದೇ ಫಂಕ್ಷನ್ಗಳನ್ನ ನೋಡ್ಕೊಂಡು ಬರೋಣ. ಸೊ ಊರಲ್ಲೆಲ್ಲ ಕರೆದಿದ್ವಿ ಅಲ್ವಾ ಬಳೆ ಶಾಸ್ತ್ರಕ್ಕೆ ಅಂತ ಹೆಣ್ಮಕ್ಳನ್ನ, ಅವರೆಲ್ಲ ಬಂದು ಬಳೆ ಹಾಕಿಸ್ಕೊಂಡು ಹೋದ್ಮೇಲೆ ಸಾಯಂಕಾಲ ಒಂದು ಏಳು ಗಂಟೆ ಮೇಲೆ ಇಲ್ಲಿ ಅಜಯ್ ಅವರು, ಅಣ್ಣಂದಿರು, ಚಿಕ್ಕಪ್ಪ ಅವರೆಲ್ಲ ಸೇರಿ ಬಜ್ಜಿ ಪಾರ್ಟಿನ ಮಾಡ್ತಾಯಿದ್ರು. ಊರಲ್ಲಿ ತುಂಬ ಸೊಳ್ಳೆಗಳಿರೋದ್ರಿಂದ ಈ ಥರ ಮುಂದ್ಗಡೆ ಬೆಂಕಿನ ಹಾಕ್ಕೊಂಡು ಅದ್ರ ಸುತ್ತ ಎಲ್ಲರೂ ಕೂತ್ಕೊಂಡು ಬಜ್ಜಿನ ತಿಂತಾಯಿದ್ರು. ಸೊ ಇವತ್ತಿನ ದಿನವೇ ಅಂದ್ರ ಹಾಕೋರು ಕೂಡ ಬಂದಿದ್ರು. ಯಾಕಂದರೆ ನಾಳೆ ತುಂಬ ಫಂಕ್ಷನ್ಗಳಿರೋದ್ರಿಂದ ನಾಳೆ ಬೆಳಿಗ್ಗೆ ಅವ್ರಿಗೆ ಅಂದ್ರ ಹಾಕೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಂಗಾಗಿ ಇವತ್ತು ಸಾಯಂಕಾಲನೇ ಬಂದು ಅವರು ಅಂದ್ರನ ಕೂಡ ಹಾಕ್ತಾಯಿದ್ರು.
ಕಟ್ಬೇಕ್ರಿ ಇಲ್ಲಿ ಬರ್ತಾನ ಏನನ್ ಕಟ್ಬೇಕು ಇದಕ್ಕ.
ಕಟ್ಬೇಕಿಲ್ಲಿ. ಅಲ್ಲಿ ಕಟ್ಬೇಕು, ಇಲ್ಲಿ ಇಲ್ಲಿ ಕಟ್.
ಎಷ್ಟು ಬಂತವಪ್ಪ?
ಒಂದು ತಗೊಂಡು ಕಡೆಕವೇನು?
ಕಡೆಕ ನಾಳೆಗೆ ಬೇಕಲ್ಲ ಮತ್ತೆ ಅವು ಕಟ್ಟಕ್ಕೆ.
ಇಲ್ಲಿ ದೀಪ.
ಇಲ್ಲ, ಕಡೆಕಿಲ್ಲ ಕಡೆ.
ಸೊ ಅಂದ್ರ ಎಲ್ಲ ರೆಡಿ ಆದಮೇಲೆ ಇಲ್ಲಿ ದೊಡ್ಡಮ್ಮ ಅವರೆಲ್ಲ ಸೇರಿ ಕಂಕಣಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ಇಲ್ಲಿ ಆಚೆಗಡೆ ಅಣ್ಣ ಮತ್ತು ಅಜ್ಜಿಯವರೆಲ್ಲ ಸೇರಿ ತೆಂಗಿನಕಾಯಿನ ಸುಲ್ತಾ ಇರೋದು. ಯಾಕಂದರೆ ಗುಗ್ಗುಳ ಆಡೋ ಟೈಮಲ್ಲಿ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ಮತ್ತು ಗುಗ್ಗುಳ ಚೆನ್ನಾಗಿ ಆಗಲಿ ಅಂತ ಹೇಳಿ ಈ ಥರ ತೆಂಗಿನಕಾಯಿನ ಹೊಡಿತಾ ಹೋಗ್ತಾರೆ ಹೋ ಗುಗ್ಗುಳ ಆಡೋ ಟೈಮಲ್ಲಿ. ಸೊ ಹಂಗಾಗಿ ಒಂದು ಐವತ್ತು ತೆಂಗಿನಕಾಯಿ ಮತ್ತು ಒಂದು ನೂರು ನಿಂಬೆಹಣ್ಣನ್ನು ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಸೊ ಹಂಗಾಗಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ರು.
ಅಯ್ಯ, ಅದು ತೆಗೆದು ಬಿಡು, ಅದು ಸ್ಟಾರ್ಟಿಂಗ್ ಮಾಡು. ಹಾಂ, ಇದು ಬಾರಿ ಆಗ್ಯದ ನೋಡ ಮಗ. ಇದು ಇದು ಸ್ವಲ್ಪ ಗ್ಯಾಪ್ ಮಾಡಿ ಹಾಕ್ರಿ ಅಶ್ವಿನಿ. ಕಮ್ಮಿ ಅಂದ್ರೆ ಇನ್ನೂ ಸ್ವಲ್ಪ ಹಿಂಗೆ ತಗೋ.
ಕಮ್ಮಿ ಇಲ್ಲ, ಸಾಕು.
ಬಿದ್ದು ನೋಡಾಗ.
ಸ್ಟಿಕ್ಕರ್ ಹಚ್ಚ್ರಿ. ಸ್ಟಿಕ್ಕರ್ ಇಲ್ಲ, ಅದು ಬಟ್ಟೆ ಹತ್ತಲ್ಲ.
ಸೊ ಮದುವೆ ಹಿಂದಿನ ದಿನ ಅಂತೂ ತುಂಬಾ ಶಾಸ್ತ್ರಗಳಿತ್ತು, ಅಂದರೆ ಇವತ್ತಿನ ದಿನ. ಹಾಗಾಗಿ ಎಲ್ಲರೂ ಬೆಳಗ್ಗೆ ಬೇಗನೆ ಎದ್ದು ಸ್ನಾನನ ಮುಗಿಸ್ಕೊಂಡಿದ್ದೀವಿ. ಸೊ ಇಲ್ಲಿ ನಾನು ಮತ್ತು ತಂಗಿ ಸೇರಿ ಹಳದಿ ಫಂಕ್ಷನ್ಗೆ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆ ಅಜ್ಜಿ ಅವರು ಮತ್ತು ಅಕ್ಕ ದೊಡ್ಡಮ್ಮವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದರು. ಮದುವೆಗೆ ಸ್ಟೇಜ್ ಡೆಕೋರೇಷನ್ಗೆ ಅಂತ ಹೇಳಿದ್ವಿ ಅಲ್ವಾ, ಅವರಿಗೇ ಹಳದಿ ಫಂಕ್ಷನ್ಗೂ ಕೂಡ ಆಚೆಗಡೆ ಪ್ಲೇಸ್ ಇರೋದ್ರಿಂದ ಡೆಕೋರೇಷನ್ನ ಮಾಡೋಕ್ಕೆ ಹೇಳಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಬಟ್ ಮನೆಯಲ್ಲೆಲ್ಲ ಆಚೆಕಡೆ ಹಳದಿ ಶಾಸ್ತ್ರ ಮಾಡೋಲ್ಲ, ಮನೆಯಲ್ಲೇ ಮಾಡಬೇಕಾಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ನಾವೇ ಆದಷ್ಟು ಡೆಕೋರೇಷನ್ನ ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ. ಮತ್ತು ಇವತ್ತು ತುಂಬ ಶಾಸ್ತ್ರಗಳು ಇರೋದ್ರಿಂದ ಹಳದಿ ಫಂಕ್ಷನ್ನ ನಾವು ಬೇಗನೆ ಮುಗಿಸ್ಕೋಬೇಕಾಗಿತ್ತು. ಹಾಗಾಗಿ ನಾವೇ ಹಾಲಲ್ಲಿ ಸಿಂಪಲಾಗಿ ಚೆನ್ನಾಗಿ ಕಾಣೋ ಥರ ಸ್ವಲ್ಪ ಡೆಕೋರೇಷನ್ನ ಮಾಡ್ಕೊಂಡಿದ್ದೀವಿ. ಈ ಡೆಕೋರೇಷನ್ಗಂತಲೇ ನಾನು ಆನ್ಲೈನಲ್ಲಿ ಕೆಲವೊಂದು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಕ್ಲಾತು ಹಾಗೆ ಆರ್ಟಿಫಿಷಿಯಲ್ ಫ್ಲವರ್ನ ತರಿಸಿದ್ದೆ. ಅದನ್ನೇ ಇಲ್ಲಿ ಯೂಸ್ ಮಾಡಿಕೊಂಡು ಡೆಕೋರೇಷನ್ನ ಮಾಡ್ತಾ ಇದ್ದೀವಿ. ಸೊ ಮನೆಯಲ್ಲೇನಾದರೂ ಪೂಜೆ ಆಗಿರ್ಬೋದು ಮತ್ತು ಬೇರೆ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೂ ಕೂಡ ನಾವು ಇದು ಏನು ಬ್ಯಾಕ್ಗ್ರೌಂಡ್ ಹಾಕಿದ್ದೀವಿ, ಬ್ಯಾಕಲ್ಲಿ ಹಾಕಿದ್ದೀವಲ್ವ ಕರ್ಟನ್ನ, ಅದನ್ನು ಮತ್ತೆ ರೀಯೂಸ್ ಮಾಡ್ಕೋಬೋದು. ಚಿಕ್ಕದೊಂದು ರಂಗೋಲಿ ಹಾಕಿ ಅದಕ್ಕೆ ಕಲರ್ಸ್ ಎಲ್ಲ ಹಾಕಿ ಸಿಂಪಲಾಗಿ ಕ್ಯೂಟಾಗಿ ಹಳದಿ ಫಂಕ್ಷನ್ಗೆ ರೆಡಿ ಮಾಡ್ಕೊಂಡ್ವಿ. ಸೊ ಆ ಕಡೆ ಹಳದಿ ಫಂಕ್ಷನ್ಗೆ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ದೊಡ್ಡಮ್ಮ ಅವರು ಒಳ್ಕಲ್ ಪೂಜೆ ಮತ್ತು ಬಿಸಕಲ್ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನಮ್ಮ ಕಡೆ ಇದು ಒಂದು ಸಂಪ್ರದಾಯ, ಮದುವೆ ಟೈಮಲ್ಲಿ ನಾವು ಒಳ್ಕಲ್ ಪೂಜೆ ಮತ್ತು ಬಿಸಕಲ್ ಪೂಜೆ ಅಂತ ಮಾಡ್ತೀವಿ. ಸೊ ಫಸ್ಟು ಇದೆಲ್ಲ ಕಲ್ಲನ್ನ ತೊಳೆದ್ಬಿಟ್ಟು ಅದಕ್ಕೆ ಜಾಜ ಮತ್ತು ಸುಣ್ಣನ ಸುಣ್ಣನ ಹಚ್ತಾರೆ, ಇದೆರಡು ಕಂಪಲ್ಸರಿಯಾಗಿ. ಸೊ ಇಂದಿಗೂ ಕೂಡ ಬೇರೆ ಕಡೆ ಗ್ರೈಂಡರ್ನ ಯೂಸ್ ಮಾಡಲ್ಲ, ಈ ಥರ ಬಿಸಕಲ್ಲನ್ನ ಯೂಸ್ ಮಾಡಿಕೊಂಡು ಅದರಲ್ಲೇ ಹಿಟ್ಟನ್ನೆಲ್ಲ ಬೀಸ್ಕೊಂಡು ಅಡುಗೆನ ಮಾಡ್ಕೊಳ್ತಾರೆ. ಸೊ ಇಲ್ಲಿ ಜಾಜ ಮತ್ತು ಸುಣ್ಣ ಹಚ್ಚಿದಾದ್ಮೇಲೆ ಸ್ವಲ್ಪ ಫೋಟೋಸ್ಗೆ ಮತ್ತು ವೀಡಿಯೋಸ್ಗೆ ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ ನಾನು ಸ್ವಲ್ಪ ಇಲ್ಲಿ ಒಂದು ಕೆಲವೊಂದು ಬ್ಯಾಂಗಲ್ಸ್, ಗ್ರೀನ್ ಕಲರ್ ಬ್ಯಾಂಗಲ್ಸು ಮತ್ತು ಫ್ಲವರ್ಸು ಹಾಗೆ ವಿಳೆದೆಲೆನ ಯೂಸ್ ಮಾಡಿಕೊಂಡು ಡೆಕೋರೇಷನ್ನ ಮಾಡ್ಕೊಂಡಿದ್ದೀನಿ. ಸೊ ಇದು ಡೆಕೋರೇಷನ್ ಎಲ್ಲ ಆದಮೇಲೆ ನೈವೇದ್ಯಕ್ಕಂತ ಹೋಳಿಗೆ ಮಾಡಿರ್ತಾರೆ. ಸೊ ನೈವೇದ್ಯಗೆ ಹೋಳಿಗೆ ಎಲ್ಲ ಮಾಡಿರ್ತಾರಲ್ವ, ಸೊ ಅದನ್ನು ನೈವೇದ್ಯ ಮಾಡಿ ಪೂಜೆನ ಮಾಡ್ಕೊಳ್ತಾರೆ.
ಈ ಈ ಬಿತ್ತದ್ದಿ ನೀರು ಚಿಮ್ಚಿಬಿಡಂಗೆ.
ಅಜಯ್, ನೀವು ಒಂದ್ಸಲ.
ಅದ ಕಲ್ಸಿದ್ದ ಐತ್ ನೋಡವ.
ಸೊ ಮನೆ ಒಳಗಡೆ ಹಳದಿ ಫಂಕ್ಷನ್ಗೆ ಮತ್ತು ಒಳಕಲ್ ಪೂಜೆಗೆ ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ಹಳದಿ ಶಾಸ್ತ್ರ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮೊದಲಿಗೆ ಅಂದ್ರನ ಹಾಕಿರ್ತೀವಲ್ವ ಹೊರಗಡೆ, ಅದಕ್ಕೆ ಪೂಜೆನ ಮಾಡ್ತೀವಿ, ಅಂದ್ರ ಪೂಜೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಅಜಯ್ ಅವರು ಮತ್ತು ನಾನು ಇಬ್ಬರು ಸೇರಿ ಅಂದ್ರಕ್ಕೆ ಪೂಜೆನ ಮಾಡ್ತಾ ಇದ್ವಿ. ಮೊದಲಿಗೆ ನಾಲ್ಕು ಕಡೆ ವಿಭೂತಿ ಕುಂಕುಮನ ಹಚ್ಚಿ ಆರತಿ ಬೆಳಗಿ ಉಡಿನ ತುಂಬ್ತಾರೆ. ಮದುವೆ ಫಂಕ್ಷನ್ಗಳಲ್ಲೆಲ್ಲ ವಾದ್ಯ ಅಂತ ಊದ್ತಾರಲ್ವ, ಅದನ್ನು ಕೇಳೋಕ್ಕೆ ಒಂಥರ ಖುಷಿ. ಮದುವೆ ಸಂಭ್ರಮ ಸ್ಟಾರ್ಟ್ ಆಗೋದೇ ವಾದ್ಯಗಳ ಸೌಂಡಿಂದ ಅಂತಲೇ ಹೇಳ್ಬೋದು. ಸೊ ಬನ್ನಿ ಅಂದ್ರ ಪೂಜೆನ ಯಾವ ರೀತಿ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ. ಸೊ ಅಂದ್ರ ಪೂಜೆನ ಮುಗಿಸ್ಕೊಂಡಾದ್ಮೇಲೆ ಇವಾಗ ಹಳದಿ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ದೊಡ್ಡಮ್ಮ ಅವರೆಲ್ಲ ಸೇರಿ. ಹಳದಿ ಶಾಸ್ತ್ರ ಟೈಮಲ್ಲಿ ನಮ್ಮ ಕಡೆ ಈ ಥರ ಶಾಸೆ ಅಂತ ಹಾಕ್ತಾರೆ. ಅಂದರೆ ಒಂದು ಕಂಬಳಿ ಹಾಸಿ ಅದ್ರ ಮೇಲ್ಗಡೆ ಅಕ್ಕಿ ಕಾಳಿಂದ ಡೆಕೋರೇಷನ್ನ ಮಾಡ್ತಾ ಇದ್ದಾರಲ್ವ, ಅದನ್ನೇ ಶಾಸೆ ಅಂತ ಕರೀತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೆಣ್ಮಕ್ಳೆಲ್ಲನೂ ಹಳದಿ ಫಂಕ್ಷನ್ಗೆ ಹಳದಿ ಸಾರಿನ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ದರು. ಸೊ ಇವಾಗ ಅಣ್ಣನ ಶಾಸೆ ಕಟ್ಟೆ ಮೇಲೆ ಕೂರಿಸಿ ಮನೆಯವರೆಲ್ಲ ಒಬ್ರೊಬ್ಬರಾಗಿ ಬಂದರು. ಅಂದರೆ ದೊಡ್ಡಮ್ಮ, ಚಿಕ್ಕಮ್ಮ, ಅಕ್ಕ, ಅತ್ತಿಗೆ ಅವರೆಲ್ಲ ಬಂದು ಅರಿಶಿಣ ಹಚ್ಚಿ ಕುಂಕುಮ ಹಚ್ಚಿ ಆರತಿನ ಬೆಳಗ್ತಾ ಇದ್ರು. ಆ್ಯಕ್ಚುಲಿ ಹಳದಿ ಶಾಸ್ತ್ರ ಟೈಮಲ್ಲಿ ಮದುಮಗನ್ನ ಮಾತ್ರ ಕೂರಿಸೋದಿಲ್ಲ ಶಾಸೆ ಕಟ್ಟೆ ಮೇಲೆ. ಮದುಮಗನ ಪಕ್ಕದಲ್ಲಿ ಅಕ್ಕನ ಮಗಳು ಇಲ್ಲ ಭಾವನ ಮಗಳನ್ನ ಕೂಡಿಸ್ತಾರೆ ಒಂದು ಹುಡುಗಿನ. ಬಟ್ ಯಾರೂ ಇರಲಿಲ್ಲ, ಹಂಗಾಗಿ ಅಕ್ಕನ ಚಿಕ್ಕ ಮಗನನ್ನೇ ಕೂರಿಸಿದ್ವಿ. ಅವನಿಗೇನೆ ನಿನಗೆ ಫ್ರಾಕ್ ತಂದಿದ್ದೀವಿ, ಅದನ್ನೇ ಹಾಕ್ತೀವಿ, ಹುಡುಗಿ ಥರ ರೆಡಿ ಮಾಡ್ತೀವಿ ಅಂತ ರೇಗಿಸ್ತಾ ಇದ್ವಿ. ಸೊ ಫೈನಲಿ ಎಲ್ಲರೂ ನೀಟಾಗಿ ಹಳದಿ ಶಾಸ್ತ್ರನ ಮುಗಿಸ್ಕೊಂಡ್ವಿ.
ತಂಗಿ ಹಚ್ಚು ತಂಗಿ ತಂಗಿ.
ಇವತ್ತು ಮದುಮಗಳು ಬರತ್ತಾನ ತಂಗಿನೇ ಆಕಿ.
ಅಲ್ಲ, ಇಷ್ಟಿಲ್ಲ ಅಲ್ಲ, ಸುಮ್ಮ ಸುಮ್ಮ.
ಸೊ ಮನೆ ಒಳಗಡೆ ಅರಿಶಿಣ ಹಚ್ಚಿದಾದ್ಮೇಲೆ ಹೊರಗಡೆನೂ ಕೂಡ ಅಂದ್ರದಲ್ಲಿ ಕೂರಿಸಿ ಅರಿಶಿಣನ ಹಚ್ಚುತ್ತಾರೆ. ಇವತ್ತು ತುಂಬಾ ಶಾಸ್ತ್ರಗಳು ಇರೋದ್ರಿಂದ ಲೇಟ್ ಆಗುತ್ತೆ ಅಂತೇಳಿ ಒಂದು ಐದು ಜನ ಮಾತ್ರ ಅರಿಶಿಣನ ಹಚ್ಚಿದ್ರು. ಅರಿಶಿಣ ಎಲ್ಲ ಹಚ್ಚೋದಾದ್ಮೇಲೆ ಅಂದ್ರದಲ್ಲೇ ಅವರಿಬ್ಬರನ್ನ ಕೂರಿಸಿ ನೀರನ್ನು ಹಾಕ್ತಾರೆ. ಇದಿಷ್ಟ ಆದರೆ ಹಳದಿ ಶಾಸ್ತ್ರ ಮುಗಿಯುತ್ತೆ.
ಸ್ವಲ್ಪ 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 ಹಿಂದಕ್ಕೆ. ಹಾ, ತೆಗಿಬೇಡ ತೆಗಿಬೇಡ ತೆಗಿಬೇಡ.
ಸೊ ಹಳದಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾನು ನಿಮಗೆ ಆವಾಗಲೇ ಹೇಳಿದ್ದೆ, ನಮ್ಮ ಕಡೆ ಗುಗ್ಗುಳ್ ಟೈಮಲ್ಲಿ ಪುರುವಂತಿಗೆ ಅಂತ ಆಡ್ತಾರೆ ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ನೋಡಿ ಅದನ್ನು. ಸೊ ಇವಾಗ ನಾವೆಲ್ಲ ಅವ್ರನ್ನ ಕರ್ಕೊಂಡು ಬರೋದಕ್ಕಂತ ಅವ್ರ ಮನೆಗೆ ಕಳಸನ ತಗೊಂಡು ಸ್ವಲ್ಪ ಜನ ಹೊರಡ್ತಾ ಇದ್ದೀವಿ. ನಮ್ಮ ಮನೆ ಹಿಂದ್ಗಡೆನೇ ಅವ್ರ ಮನೆ ಇರೋದ್ರಿಂದ ಬೇಗನೆ ಬಂದಿದ್ದೀವಿ. ಸೊ ಇವತ್ತಿಲ್ಲೇ ನೀವು ನೋಡ್ತಾ ಇದ್ದೀರಲ್ವ, ಗ್ರೀನ್ ಕಲರ್ ಬಟ್ಟೆ ಹಾಗೆ ರುದ್ರಾಕ್ಷಿ ಮಾಲೆನ ಹಾಕಿರೋರು ಅವರೇ ಪುರುವಂತಿಗೆಯನ್ನು ಆಡೋರು. ಊರಲ್ಲಿ ಯಾರು ಬೇಕು ಅವರೇ ಪುರುವಂತಿಗೆನ ಆಡೋದಿಲ್ಲ, ಅದಕ್ಕಂತಲೇ ಊರಲ್ಲಿ ಗೌರವ ಮತ್ತು ಪದ್ಧತಿಗಳಿದೆ, ಅದ್ರ ಪ್ರಕಾರನೇ ಅವರು ಆ ಕಾರ್ಯಕ್ರಮನ ನೆರವೇರಿಸ್ತಾರೆ. ಮತ್ತು ಪುರುವಂತಿಗೆ ಆಡೋ ಟೈಮಲ್ಲಿ ಮಾತ್ರ ಅವರು ಈ ಬಟ್ಟೆನ ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಅವ್ರ ಮನೆಗೆ ಬಂದಮೇಲೆ ಅವ್ರ ಮನೆ ದೇವರಿಗೆ ಪೂಜೆ ಮಾಡಿ ಮಂಗಳಾರತಿನ ಮಾಡ್ತಾರೆ. ಸೊ ಅದಾದಮೇಲೆ ಅವ್ರನ್ನ ಕರ್ಕೊಂಡು ಮತ್ತೊಬ್ಬರು ಪುರುವಂತಿಗೆ ಆಡ್ತಾರಲ್ವ, ಅವ್ರ ಮನೆಗೆ ಹೊರಡ್ತೀವಿ.
ವೀರ ಅಗ್ನಿ ವೀರ ಹಳ ವೀರ ಚಂಡಿ ಎಮ್ಮ ಕಟ್ಟಿ ಚಾಮುಂಡಿ ಕೊಟ್ಟವೆ, ಚಂಡಿ ಎಮ್ಮ ಕಟ್ಟಿ ಚಾಮುಂಡಿ ಕೊಟ್ಟವೆ, ದುರ್ಗಿ ಎಮ್ಮ ದುಡ್ಡು ಹಾದೇವ ಕಟ್ಟವೆ, ದುರ್ಗಿ ಎಮ್ಮ ಕಟ್ಟಿ ದುಡ್ಡು ಹಾದೇವ ಕೊಟ್ಟವೆ, ಕೆಂಪಸನ ಕೊಟ್ಟವೆ, ಕೆನ್ನ ಕೆಂಪಸನ ಕೊಟ್ಟವೆ, ಹಿಂದೆ ಎಂಬತ್ತ ಕೋಟಿ ರಾಜ ಕೊಟ್ಟವೆ, ಗುಗ್ಗಳ ಕೊಟ್ಟು ಸುಗಲಂ ಸೀಸನ್ ಸುಂದರ ಕೊಟ್ಟವೆ. ಆಹಾ ಹಾ ದೇವ ಧಾನಿ ಕೈ ಭಾವನ ಹೇಗೆ ಬರ್ತದೆ. ಹರ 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 ಎನ್ನುವಲ್ಲೇನೆ ಗುರವಿನ ಪಾದವ ಹಿಡಿವಲ್ಲೆ. ಹರ ಹರ ಎಳೆದ ಮತ್ತು ನಿನ್ನ ಕೇಳವಲ್ಲೆ, ಎಳೆದ ಮಾತೊಂದು ಕೇಳವಲ್ಲೆ, ಹಿರಿಯ ಗುಣದ ಪೂಜೆ ಬಿಡವಲ್ಲೆ.
ನಿನ್ನ ಪಾದವ ಹಿಡಿವಲ್ಲೆ.
ಹರ ಹರ ಮಹಾದೇವ.
ಸೊ ಇಲ್ಲೇ ನೀವು ನೋಡಿದ್ರಲ್ವ ನಾಲ್ಗೆಗೆ ಚುಚ್ಕೊಂಡಿರೋದು, ಅದನ್ನು ನಮ್ಮ ಕಡೆ ಶಸ್ತ್ರ ಹಾಕೋದು ಅಂತ ಹೇಳ್ತೀವಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸೊ ಪ್ರತಿ ಪುರುವಂತರ ಆಡೋರ ಮನೆಗೆ ನಾವು ಆರತಿ ತೊಗೊಂಡೋಗಿ ಅವರನ್ನು ಗೌರವದಿಂದ ಮನೆಗೆ ಕರ್ಕೊಂಡು ಬರೋದು ನಮ್ಮ ಕಡೆ ಇರುವಂತಹ ಪದ್ಧತಿ. ಸೊ ನಾವಿವತ್ತು ನಾಲ್ಕು ಜನ ಪುರುವಂತರ ಮನೆಗೆ ಆರತಿ ತೊಗೊಂಡೋಗಿ ಕರ್ಕೊಂಡು ಬರ್ತಾ ಇದ್ದೀವಿ. ಸೊ ಇಲ್ಲಿ ಲಾಸ್ಟಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಇವ್ರ ಮನೆ ದೇವರು ಕೂಡ ವೀರಭದ್ರೇಶ್ವರ ಸ್ವಾಮಿ, ನಮ್ಮನೆ ದೇವರು ಕೂಡ ವೀರಭದ್ರೇಶ್ವರ ಆಗಿರೋದ್ರಿಂದ ಪುರುವಂತರನ್ನೆಲ್ಲ ನಾವು ಮನೆಗೆ ಕರ್ಕೊಂಡು ಹೋದ್ಮೇಲೆ ಗಂಗಾ ಸ್ಥಳಕ್ಕೆ ಅಂತ ಹೋಗ್ತೀವಿ. ಅಂದರೆ ನಮ್ಮ ಮನೆ ದೇವರನ್ನು ಗಂಗಾ ಸ್ನಾನಕ್ಕೆ ಅಂತ ಪುರುವಂತಿಗೆ ಆಡ್ತಾ ನಮ್ಮೂರಳ್ಳಕ್ಕೆ ಹೋಗ್ತೀವಿ. ಅದಕ್ಕೆ ಒಂದೇ ದೇವರನ್ನು ಗಂಗಾ ಸ್ನಾನಕ್ಕೆ ಕರ್ಕೊಂಡು ಹೋಗೋದಿಲ್ಲ. ಅದಕ್ಕೆ ಸ್ವಾಮಿಯವ್ರ ಮನೆ ದೇವರು ಕೂಡ ವೀರಭದ್ರೇಶ್ವರ ಆಗಿರೋದ್ರಿಂದ ಅವ್ರ ಮನೆ ವೀರಭದ್ರೇಶ್ವರ ಸ್ವಾಮಿ ಮೂರ್ತಿನ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಎಲ್ಲ ಪುರುವಂತರ ಕಾಲಿಗೆ ನೀರನ್ನು ಹಾಕಿ ನಮ್ಮ ಮನೆ ದೇವರು ಮತ್ತು ಸ್ವಾಮಿಯವರ ಮನೆ ದೇವರು ಎರಡು ವೀರಭದ್ರೇಶ್ವರ ದೇವ ದೇವರ ಮೂರ್ತಿನ ತಗೊಂಡು ಗಂಗಾ ಸ್ಥಳಕ್ಕೆ ಹೋಗ್ತೀವಿ.
ಆಹಾರ ದೇವ, ಕಾಲ್ಗೆಜ್ಜೆವು ಗೆಲ್ ಗೆಲ್ಲೆಂದರೆ ಆದಿಶೇಷನ ಎಡೆಯಲ್ಲಿ ರಕ್ತ ತುಂಬಿದವಯ್ಯ, ಚಕ್ಕರೇನೆ ಕೆದರಿದವಯ್ಯ, ಸೂರ್ಯಚಂದ್ರರು ಆಸಾಂಗಿತರಾದವಯ್ಯ, ಬೆಕ್ಕು ಜವು ಖುಷಿ ಬಿದ್ದವಯ್ಯ. ಆಹಾರ ದೇವ, ಇಂತೊಬ್ಬ ರೌದ್ರಾದ ಕಾಲದಲ್ಲಿ ಮೆರೆದಂತ ನಮ್ಮ ಗೊಡಿಕೆಯ ಕರಿವೀರಭದ್ರ. ಆಹಾರ ದೇವ, ಗೋಪಾಲ ಗುರುದೇವ, ಮೈಮಾನ ಬೆಟ್ಟದ ಪರಮೇಶ್ವರ ಹೇಗೆ ಬರ್ತಾನೆ ಅಂದರೆ ಕಡೆ ತೊಂಗ.
ಎಣ್ಣೆ ಕೊಡ್ರಿ ಎಣ್ಣೆ.
ಸೊ guggala ಮದುವೆ ಅಂದ್ರೇ ತುಂಬಾ ಮಡಿ ಪದ್ಧತಿ ಇರುತ್ತೆ. ಅಪ್ಪ ಅಮ್ಮ ಇಬ್ಬರು ಸುಮಾರು ದಿನಗಳಿಂದ ಎಲ್ಲ ವ್ಯವಸ್ಥೆನ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ರು ಹೇಳಿದ ಪ್ರಕಾರನೇ ಗುಗ್ಗುಳ್ ಸಲುವಾಗಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಮನೆಯವರು ಊರಿನ ಜನ ಎಲ್ಲರೂ ಬಂದಿದ್ರು ನೋಡೋದಕ್ಕಂತ. ಸೊ ಈ ಥರ ಪುರುವಂತಿಗೆನ ಎಲ್ಲರ ಮದುವೆಯಲ್ಲಿ ಆಡೋದಿಲ್ಲ. ವೀರಭದ್ರೇಶ್ವರ ಮನೆ ದೇವ್ರಿಗಿರೋ ಮನೆಯಲ್ಲಿ guggala ಮದುವೆಯನ್ನು ಇಟ್ಕೊಂಡಿದ್ರೆ ಈ ರೀತಿಯಾಗಿ ಪುರುವಂತಿಗೆನ ಆಡ್ತಾರೆ ಗಂಗಾ ಸ್ಥಳಕ್ಕೆ ಹೋಗಬೇಕಾದ್ರೆ. ಅಂದರೆ ಮದುವೆ ನಾಳೆ ಇದೆ ಅಂದರೆ ಇವತ್ತಿನ ದಿನ ಗಂಗಾ ಸ್ಥಳ ಅಂತ ಮಾಡ್ತೀವಲ್ವ, ಆ ಟೈಮಲ್ಲಿ ಪುರುವಂತಿಗೆನ ಆಡ್ತಾರೆ. ಮತ್ತು ಯಾರಾದರೂ ಹೊಸ ದೇವರನ್ನು ತೊಗೊಂಡು ಬಂದಿದ್ದರೆ ಮದುವೆ ಟೈಮಲ್ಲಿ ಅವ್ರ ಮನೆ ಮದುವೆಯಲ್ಲೂ ಕೂಡ ಪುರುವಂತಿಗೆನ ಆಡ್ತಾರೆ. ನಮ್ಮೂರಲ್ಲಿ ಯುಗಾದಿ ತುಂಬಾ ಚೆನ್ನಾಗಾಗುತ್ತೆ. ಆ ಟೈಮಲ್ಲಿ ಕೂಡ ನಾವು ಪುರುವಂತಿಗೆ ಆಡೋದನ್ನು ನೋಡ್ಬೋದು. ಮತ್ತು ನಮ್ಮ ಮನೆಯಿಂದ ಹಳ್ಳಕ್ಕೆ ಹೋಗೋಕ್ಕೆ ಸ್ವಲ್ಪ ದೂರನೇ ಇದೆ. ಸೊ ಅಲ್ಲಿವರೆಗೂ ಕೂಡ ಒಂದು ಐದು ಪ್ಲೇಸ್ಗಳಲ್ಲಿ ಈ ಥರ ಪುರುವಂತಿಗೆನ ಆಡ್ತಾ ಗಂಗಾ ಸ್ಥಳಕ್ಕೆ ಹೊರಟ್ವಿ. ಸೊ ಫೈನಲಿ ಎಲ್ಲರೂ ಸೇರಿ ನಮ್ಮೂರು ಹಳ್ಳಕ್ಕೆ ಬಂದಿದ್ದೀವಿ. ನಾನಂತೂ ತುಂಬಾ ವರ್ಷಗಳಾಗಿತ್ತು ಹಳ್ಳಕ್ಕೆ ಬಂದು. ಬೇಸಿಗೆ ಆಗಿರೋದ್ರಿಂದ ಯಾವಾಗ ನೀರಲ್ಲಿ ಇಳಿತೀವೋ ಅಂತ ಅನಿಸಿತ್ತು, ಅಷ್ಟೊಂದು ಬಿಸಿಲಿತ್ತು ಊರಲ್ಲಿ. ಸೊ ನೀರು ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಸೊ ಹಳ್ಳಕ್ಕೆ ಬಂದಮೇಲೆ ಗಂಗಾ ಸ್ಥಳಕ್ಕಂತ ತೊಗೊಂಡು ಬಂದಿರ್ತೀವಲ್ವ, ಅದೆಲ್ಲ ಸಾಮಾನುಗಳನ್ನು ಒಂದು ಕಡೆ ಇಟ್ಟು ಇವಾಗ ನೀರಲ್ಲಿ ನಿಂತ್ಕೊಂಡು ದೇವ್ರ ಮೂರ್ತಿಗೆ ಹಾಲು, ತುಪ್ಪ, ಮೊಸರಿನಿಂದ ಅಭಿಷೇಕನ ಮಾಡ್ತಾರೆ.
ಆರನೇಲೇನ?
ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಶುದ್ಧೋದಕ ಸ್ನಾನಂ ಕರಿಷ್ಯೆ. ಓಂ ಯದ್ಭಕ್ತಲೇ ಸಂಪರ್ಕ ಪರಮಾನಂದ ಸಂಭವ ತಸ್ಮೈ ಶ್ರೀಚರಣಂ ಜಯ ಪಾದ್ಯಂ ಶುದ್ಧಾಯ ಕಲ್ಪೆ ಪಾದ್ಯಂ ಸಮರ್ಪಯಾಮಿ. ತಾಪತ್ರಯ ಅರಂ ದಿಯಂ ತತ್ಪುರುಷ ಅರ್ಘ್ಯಂ ಸಮರ್ಪಯಾಮಿ. ವೇದಾನಾಂ ವೇದ ದೇವಾನಾಂ ದೇವಾತ್ಮನೆ ಆಚಮನ್ಯಂ ಕಲ್ಪಯಾಮಿ. ಶುದ್ಧಿನಂ ಶುದ್ಧೇತ್ವೇ ಆಚಮನ್ಯಂ ಸಮರ್ಪಯಾಮಿ. ಓಂ ಆಪಾಯ ಸಮತೆ ಕ್ಷೀರಿಣ ಸ್ನಾಪಯಾಮಿ. ದಧಿಕರಣ ಕೃತು ಧನ ಸ್ನಾಪಯಾಮಿ. ಶುಕ್ರಮಸಿ ಜ್ಯೋತಿರಸಿ ತೇಜರೋ ದೇವೋ ವಸೋ ತೋತ್ಪಚಿದ್ರೇಣ ಪವಿತ್ರೇಣ ವಸೋ ಸೂರ್ಯರಸ್ವವೇ ಘೃತೇನ ಸ್ನಾಪಯಾಮಿ. ಮಧುವತ ಋತಾದಿ ಮಧುಕಿರಣ್ ಸಿಂಧ್ವಾ ಇದು ಮಧು ಮಾಯಾದತ್ತ ತವ ತಷ್ಟಮೇವ ಚ ಮಧುನಾ ಸ್ನಾಪಯಾಮಿ. ಸ್ವಾದು ಪವಶ ದಿವ್ಯಾಯ ಸ್ವಾದುರಿಂದ್ರಾಯ ಮಿತ್ರವರ್ಣಾಯ ವಾಯುವೇ ಬೃಹಸ್ಪತಿ ಮದಾತ್ಮದಾಭ್ಯ ಸಕ್ಕರೆ ಸ್ನಾಪಯಾಮಿ. ಯಾಪಲ್ಯಾರ ಪುಷ್ಪಾರ ಪುಷ್ಪಿಣಿ ಪುಷ್ಪೋದಕ್ಕಿಂತ ತ್ರಿಯಂಬಕಂ ಯಜಾಮಯೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರುಕುಮಯ ವಂದನಾ ಮೃತ್ಯೋರ್ಮುಕ್ಷಿಮಾಮೃತ. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ. ಶುದ್ಧೋದಕ ಸ್ನಾನಂ ಪಂಚಾಮೃತ ಸ್ನಾನಂ ಕರಿಷ್ಯೆ. ಓಂ ಶಾಂತಿ ಶಾಂತಿ ಶಾಂತಿ.
ಬಿಟ್ಟಂಬ.
ಇದೊಂದು ಸ್ವಲ್ಪ ಹಾಕಿದ್ರೆ ಇದು ಮಾಡಿಬಿಡು.
ಕೆಳಗೆ.
ಸೊ ಹಾಲು, ತುಪ್ಪ, ಮೊಸರಿನಿಂದ ಅಭಿಷೇಕ ಆದಮೇಲೆ ಮತ್ತೊಂದು ಸಾರಿ ಪೀತಾಂಬರ ಪುಡಿ ಮತ್ತು ಶೀಗ ಪುಡಿನ ಹಾಕಿ ದೇವರನ್ನು ಕ್ಲೀನ್ ಮಾಡಿ ಗಂಗಾ ಸ್ನಾನನ ಮಾಡಿಸ್ತಾರೆ. ಗಂಗಾ ಸ್ನಾನ ಆದಮೇಲೆ ಒಂದು ಬಟ್ಟೆನ ಹಾಸಿ ಅದ್ರ ಮೇಲ್ಗಡೆ ದೇವರನ್ನ ಇಟ್ಟು ಪೂಜೆನ ಮಾಡ್ತಾರೆ. ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕದಾದಂಥ ಬಿಂದಿಗೆಯಲ್ಲಿ ನೀರನ್ನ ತುಂಬಿ ಮೇಲ್ಗಡೆ ತುಂಬಿದಂಥ ಹಸಿ ತೆಂಗಿನಕಾಯಿನ ಕೂಡ ಇಟ್ಟಿರ್ತಾರೆ. ಅದಕ್ಕೂ ಪೂಜೆ ಮಾಡ್ತಾರೆ. ಅದನ್ನು ಮನೆಗೆ ಹೋಗ್ಬೇಕಾದ್ರೆ ತುಂಬಿದ್ದೇ ತಲೆ ಮೇಲೆ ಹೊತ್ಕೊಂಡು ತೊಗೊಂಡು ಹೋಗಬೇಕು. ಪೂಜೆಗಂತಲೇ ನೈವೇದ್ಯ ಜೊತೆಗೆ ಎಳ್ಚಿಗುರು ಮತ್ತು ನೆನೆಸಿದ ಕಡಲೆಕಾಳನ್ನು ಕೂಡ ತೊಗೊಂಡು ಬಂದಿರ್ತೀವಿ. ಸೊ ಪೂಜೆ ಎಲ್ಲ ಆಗಿ ನೈವೇದ್ಯ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮಂಗಳಾರತಿನ ಮಾಡ್ತಾರೆ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ.
ಮನವೇ ಕರ್ಪೂರದಾರತಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ.
ಸೊ ದೇವರಿಗೆ ಗಂಗಾ ಸ್ನಾನ, ಪೂಜೆ ಮತ್ತು ಮಂಗಳಾರತಿ ಎಲ್ಲ ಆದಮೇಲೆ ಇವಾಗ ಎಲ್ಲರೂ ಸೇರಿ ಮನೆಗೆ ಹೋಗ್ತಾ ಇರೋದು. ಮನೆಗೆ ಹೋಗಬೇಕಾದ್ರೆ ನಮ್ಮೂರ ಹಳ್ಳದಿಂದನೇ ಮನೆವರೆಗೂ ಈ ಥರ ಸೀರೆನ ಹಾಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅಂದರೆ ಎಲ್ರಿಗೂ ಅಲ್ಲ, ಪುರುವಂತಿಗೆ ಆಡಿರ್ತಾರಲ್ವ ಅವರು, ಮತ್ತು ದೇವ್ರ ಮೂರ್ತಿನ ಹಿಡ್ಕೊಂಡವರು, ಕಳಸನ ಹಿಡ್ಕೊಂಡವರು ಮಾತ್ರ ಸೀರೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಜ ಹೇಳ್ಬೇಕಂದ್ರೆ ನಾನೇನು ತಲೆ ಮೇಲೆ ಹೊತ್ಕೊಂಡಿದ್ದೀನಲ್ವ ತುಂಬಿದ ಬಿಂದಿಗೆ, ಬಿಂದಿಗೆ ಚಿಕ್ಕದೇ ಇತ್ತು ಮತ್ತು ತೆಂಗಿನಕಾಯಿ ತುಂಬ ದೊಡ್ಡದಾಗಿತ್ತು. ಅದು ಹಸಿ ತೆಂಗಿನಕಾಯಿ ತುಂಬಾ ಭಾರ ಇತ್ತು. ಅದು ಅಲ್ಲದೆ ಬೇಗ ಬೇಗನೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ ನನಗೆ. ಎಲ್ಲರ ಜೊತೆನೇ ಈ ಥರ ಸೀರೆ ಮೇಲ್ಗಡೆನೆ ಹೋಗಬೇಕಾಗಿತ್ತು. ಹಾಗಾಗಿ ತುಂಬಾ ಕಷ್ಟ ಆಯಿತು. ಹೇಗೋ ದೇವ್ರ ಮೇಲೆ ಭಾರ ಹಾಕಿ ಆರಾಮಾಗಿ ಮನೆಗೆ ಬಂದ್ವಿ.
ಸೊ ಗಂಗಾ ಸ್ಥಳಕ್ಕೆ ಹೋಗಿ ಬಂದಮೇಲೆ ಪುರುವಂತರು ಕೂಡ ಮನೆಗೆ ಬಂದಿದ್ದರು. ಸೊ ಅವರನ್ನು ಇವಾಗ ಗೌರವದಿಂದ ಆರತಿ ತೊಗೊಂಡೋಗಿ ಒಂದು ನಾಲ್ಕು ಜನ ಹೋಗಿ ಅವರನ್ನು ಅವ್ರವ್ರ ಮನೆಗೆ ಹೋಗಿ ಕಳಿಸಿ ಬಂದ್ವಿ. ಸೊ ಇಲ್ಲಿ ಅಮ್ಮ ಅಣ್ಣನ ಮದುವೆಗೆ ಮನೆಯಿಂದ ದೇವಸ್ಥಾನದವರೆಗೂ ದೀ ನಮಸ್ಕಾರ ಆಗ್ತಾ ಆಗ್ತೀನಿ ಅಂತ ಬೇಡ್ಕೊಂಡಿದ್ರು. ಸೊ ಅವರು ಕೂಡ ಇಲ್ಲಿ ಹರಕೆನ ತೀರಿಸ್ತಾ ಇದ್ರು. ಮತ್ತು ಅಪ್ಪನೂ ಕೂಡ ಮನೆಯಿಂದ ದೇವಿ ಗುಡಿಗೆ ದೀ ನಮಸ್ಕಾರನ ಹಾಕ್ತಾಯಿದ್ರು. ಸೊ ಇದಿಷ್ಟು ಫಂಕ್ಷನ್ ಆಗೋಕೆನೆ ನಾಲ್ಕು ಗಂಟೆ ಆಯಿತು. ಅದಾದಮೇಲೆ ಎಲ್ಲರೂ ಊಟ ಮಾಡಿಕೊಂಡು ಮತ್ತೆ ನೈಟ್ ರಿಸೆಪ್ಷನ್ಗೆ ರೆಡಿ ಆಗ್ತಾಯಿದ್ರು. ಸೊ ನಾವು ಕೂಡ ಊಟ ಮಾಡಿಕೊಂಡು ಸಾಯಂಕಾಲ ಒಂದು ಐದು ಗಂಟೆಗೆಲ್ಲ ಊರಲ್ಲಿ ಹೇಳೋಕ್ಕೆ ಹೋಗ್ತಾ ಇದ್ವಿ ನಾಳೆ ಮದುವೆಗೆ. ಎಲ್ಲ ಮನೆಗೆ ಹೋಗಿ ಕುಂಕುಮ ಹಚ್ಚಿ ಎಲ್ಲರೂ ನಾಳೆ ಮದುವೆಗೆ ಬನ್ನಿ ಅಂತ ಹೇಳ್ತಾ ಇದ್ವಿ. ಸೊ ನೈಟ್ ರಿಸೆಪ್ಷನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಎಲ್ಲ ಮನೆಗೆ ಹೇಳಿ ಬಂದ್ವಿ. ಸೊ ಫೈನಲಿ ಅತ್ತಿಗೆ ಕೂಡ ಬಂದರು ಊರಿಗೆ. ಅವ್ರನ್ನ ಕರಿಯೋಕಂತ ಆರತಿ ತೊಗೊಂಡು ಹೋಗಿದ್ವಿ. ಅವ್ರನ್ನ ಕರ್ಕೊಂಡು ಫಸ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಮೇಲೆ ಅಣ್ಣ ಒಂದು ಹೂಗುಚ್ಚನ್ನ ಕೊಟ್ಟು ಅತ್ತಿಗೆನ welcome ಮಾಡಿಕೊಂಡ್ರು. ಸೊ ಅತ್ತಿಗೆನ ಮನೆಗೆ welcome ಮಾಡ್ಕೊಂಡಾದಮೇಲೆ ಅವರು ಕೂಡ ರೆಡಿ ಆಗಿದ್ದರು. ಅದಾದಮೇಲೆ ಒಂದು ಹತ್ತು ಗಂಟೆ ಮೇಲೆ ನೈಟ್ ಫಂಕ್ಷನ್ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. ಮದುವೆ ಹಿಂದಿನ ದಿನ ನೈಟ್ ಮಾಡೋವಂಥ ಫಂಕ್ಷನ್ ಇದು. ನೆಚ್ಚೆಕಾರಣ ಅಂತಾರೆ, ಮತ್ತು ಉಡಿ ತುಂಬೋ ಶಾಸ್ತ್ರ ಅಂತಲೂ ಕೂಡ ಕರೀತಾರೆ. ಸೊ ಈ ಶಾಸ್ತ್ರದಲ್ಲಿ ಅತ್ತಿಗೆನ ಮತ್ತು ಇನ್ನೊಬ್ಬರು ಅಂದರೆ ಅತ್ತಿಗೆ ಮನೆಯವ್ರ ಕಡೆ ಒಬ್ಬರನ್ನ ಇಲ್ಲಿ ಶಾಸೆ ಹಾಕಿರ್ತೀವಲ್ವ, ಅದ್ರ ಮೇಲ್ಗಡೆ ಕೂರಿಸಿ ಇಬ್ರಿಗೂ ಕುಂಕುಮ ಹಚ್ಚಿ ದಂಡಿ ಕಟ್ಟಿ ಸೀರೆನ ಕೊಡ್ತಾರೆ. ಇದೇ ರೀತಿಯಾಗಿ ಇಬ್ಬರನ್ನ ಕೂಡಿಸ್ತಾರೆ. ಸೊ ಅದಾದಮೇಲೆ ಅವ್ರ ಕಡೆಯವರು ಸ್ವಲ್ಪ ಜನ ಮತ್ತು ನಮ್ಮ ಕಡೆಯವರು ಸ್ವಲ್ಪ ಜನ ಬಂದು ಇಬ್ರಿಗೂ ಕುಂಕುಮ ಹಚ್ಚಿ ಆರತಿ ಬೆಳಗ್ತಾರೆ. ಇದಿಷ್ಟ ಆದರೆ ಉಡಿ ತುಂಬ ಶಾಸ್ತ್ರ ಮತ್ತು ನೆಚ್ಚೆಕಾಣ ಏನಂತೀವಲ್ವ, ಇದು ಮುಗಿಯುತ್ತೆ. ಸೊ ಈ ಶಾಸ್ತ್ರಗಳೆಲ್ಲ ನಡಿಬೇಕಾದ್ರೆ ಅಣ್ಣಂದೇನು ಕೆಲಸ ಇರೋದಿಲ್ಲ. ಸೊ ಹಂಗಾಗಿ ಅವರು ಚೇರ್ ಮೇಲೆ ಕೂತ್ಕೊಂಡು ಶಾಸ್ತ್ರನ ನೋಡ್ತಾ ಇದ್ರು. ಸೊ ಇದೆಲ್ಲ ಶಾಸ್ತ್ರ ಮುಗಿದಾದ್ಮೇಲೆ ಅತ್ತಿಗೆ ಮತ್ತು ಲೆಹಂಗಾನ ಹಾಕ್ಕೊಂಡು ಬಂದಿದ್ರು. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ರು. ಸೀರೆ ಮೇಲೆ ಮತ್ತು ಲೆಹಂಗಾ ಎರಡರ ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ರು. ಅದಾದಮೇಲೆ ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಕೇಕ್ನ ಕಟ್ ಮಾಡಿ ಫೋಟೋಸ್ನ ತೊಗೊಂಡ್ರು. ಸೊ ಇದಿಷ್ಟಾದರೆ ನೈಟ್ ಫಂಕ್ಷನ್ ಮುಗೀತಂತಲೇ ಅರ್ಥ. ಸೊ ಈ ನೈಟ್ ಫಂಕ್ಷನ್ ಮುಗಿಯೋಕ್ಕೆ ಹನ್ನೆರಡುವರೆ ಮೇಲಾಯಿತು. ಸೊ ನಾವೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಫ್ರೆಶ್ ಆದ್ವಿ. ನಾಳೆ ಗುಗ್ಗುಳ ಮದುವೆಗೆ ರೆಡಿ ಮಾಡ್ಕೋಬೇಕಿತ್ತು. ನಿಜ ಹೇಳಬೇಕು ಅಂದರೆ ಒಂದು ನಿಮಿಷ ಕೂಡ ನಾವು ಮಲಗಿಲ್ಲ ಮನೆಯಲ್ಲಿ. ಯಾಕಂದರೆ ಗುಗ್ಗುಳ ಮದುವೆ ಅಂದ್ರೇ ಮಧ್ಯರಾತ್ರಿಯಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಅದೇನು ಗುಗ್ಗುಳ ಅಂತ ಕಟ್ತಾರಲ್ವ, ಅದಕ್ಕಿಂತ ಮುಂಚೆನೇ ನಾವು ಮನೆ ಗುಡಿಸಿ ಒರೆಸಿರಬೇಕು. ಮತ್ತು ಗುಗ್ಗುಳು ಕಟ್ಟಬೇಕಾದ್ರೆ ಅವ್ರು ಏನೇನು ಕೇಳ್ತಾರೆ ಅದನ್ನೆಲ್ಲ ಸ್ನಾನ ಮಾಡಿರೋರೇ ಕೊಡಬೇಕು. ಸೊ ಹಂಗಾಗಿ ನಾವು ಮಧ್ಯಾಹ್ನ ಮಧ್ಯರಾತ್ರಿ ಎರಡು ಗಂಟೆಗೆಲ್ಲ ಸ್ನಾನ ಮಾಡಿ ರೆಡಿಯಾಗಿದ್ವಿ. ಸೊ ಇದಿಷ್ಟು ಮದುವೆ ಹಿಂದಿನ ದಿನದ ಲಾಗ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಗುಗ್ಗಳ ಯಾವ ರೀತಿ ಕಟ್ತಾರೆ, ಯಾವ ರೀತಿ ಆಡ್ತಾರೆ, ಮತ್ತು ಮಾಂಗಲ್ಯ ಧಾರಣೆ ಯಾವ ರೀತಿ ಆಯಿತು, ಮಧ್ಯಾಹ್ನದ ರಿಸೆಪ್ಷನ್ ಎಲ್ಲನೂ ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ನಾಳೆ ಕಾರ್ಯಕ್ರಮಗಳೆಲ್ಲ. ಸೊ ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.